ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to Harsha Kannada vlogs. Friends, ಇವಾಗ ಟೈಮ್ ಬಂದು ಆಲ್ರೆಡಿ ಹನ್ನೊಂದುವರೆ ಆಗ್ತಾಯಿದೆ. ಇವಾಗ ಎದ್ದು ಹಾಲು ತೊಗೊಬಂದು ಹಾಲು ಕಾಯಕ್ಕೆ ಇಡ್ತಾ ಇದ್ದೀನಿ. ಏನಂತಂದರೆ ಇವತ್ತು ಬೆಳೆ ಈಗ ಹಾಲು ಕಾಯಕ್ಕೆ ಇಡ್ತಾ ಇರೋದು ಕಾರಣ ಏನಂತಂದರೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಅಡುಗೆ ಮಾಡಿಲ್ಲ ಇವತ್ತು. ಸಿಕ್ಕಾಪಟ್ಟೆ ಚಳಿ ಇತ್ತು, ಆದರೆ ಎದ್ದೇಳೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಅದಕ್ಕೆ ಪುನಿ ಬೇಡ ಬಿಡು ಇವತ್ತೊಂದು ದಿನ, ನಾಳೆ ಮಾಡುವಂತೆ ಅಂತ ಅಂತ ಹೇಳಿದ್ರು. ಏಕೆಂದರೆ ಫುಲ್ ಚಳಿ ಇರೋದ್ರಿಂದ, ಥಂಡಿ ಇರೋದ್ರಿಂದ ಏನಾದರೂ ಬೇಗ ಎದ್ದು ಏನಾದರೂ ಶೀತ ಗೀತ ಆದರೆ ನನಗೆ ಹದಿನೈದು ದಿನ ಕಂಟಿನ್ಯೂಸ್ ಆಗಿ ಹುಷಾರಿಲ್ಲ ಹೋದ್ಸಲ. ಸೊ ಹಾಗಾಗಿ ಅವ್ರು ಸ್ವಲ್ಪ ಹೆದರ್ತಾರೆ. ಏಕೆಂದರೆ ನಾನು ಕಾಯಿಲೆಗೆ ಬಂದ್ಕೊಂಡ್ರೆ ಮತ್ತೆ ಇಲ್ಲಿ ಮನೆ ನೋಡೋರು ಯಾರು, ಮಗು ನೋಡ್ಕೊಳ್ಳೋರು ಯಾರು, ಡ್ಯೂಟಿಗೆ ಹೋಗಲೇಬೇಕು. ಬೆಂಗಳೂರು ಅಂದರೆ ಮನೇಲಿ ಕುತ್ಕೊಳ್ಳೋಕ್ಕಾಗೋದೇ ಇಲ್ಲ. ಸೊ ಹೋಗಲೇಬೇಕು. ನನಗೆ ಕಾಯಿಲೆ ಆಗಿರುತ್ತೆ, ಬಿಟ್ಟು ಹೋಗೋಕೆ ಅವ್ರಿಗೆ ಮನಸ್ಸಿರಲ್ಲ, ರಜೆ ಇರಲ್ಲ. ಸೊ ಹಿಂಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದಿನ ಎಕ್ಸ್ಟ್ರಾ ಅಲ್ಲಿ ಹೋಟೆಲಲ್ಲಿ ದುಡ್ಡು ಕೊಟ್ಟರು ಪರವಾಗಿಲ್ಲ, ಆರೋಗ್ಯವಾಗಿರಬೇಕು ಅನ್ನೋದು ಅವ್ರ ಮೈಂಡ್ಸೆಟ್ಟು. ಫುಲ್ ಥಂಡಿ ಅಂದರೆ ಎದ್ದೊಳಕ್ಕೆ ಆಗ್ತಾಯಿರಲಿಲ್ಲ ಫ್ರೆಂಡ್ಸ್, ಅಷ್ಟು ಚಳಿ ಇತ್ತು ನಿನ್ನೆ. ಹಂಗಾಗಿ ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಹೋದರು. ಹಂಗಾಗಿ ನೀಟಾಗಿ ನಿಧಾನಕ್ಕೆ ಸಂಡೇ ಥರ ಎದ್ದು ಹನ್ನೊಂದುವರೆಗೆ ಹಾಲು ಕಾಯಕ್ಕೆ ಇಡ್ತಾಯಿದ್ದೀನಿ ಇವಾಗ. ತಿಂಡಿ ನೆನ್ನೆ ದೋಸೆ ಮಾಡಿದ್ನಲ್ಲ, ದೋಸೆ ಹಿಟ್ಟಿತ್ತು. ಇನ್ನು ಪುನಿ ದೋಸೆ ಎಲ್ಲ ತಿನ್ನಲ್ಲ, ಇಡ್ಲಿ ದೋಸೆ ಎಲ್ಲ ತಿನ್ನೋದು ಬಿಟ್ಬಿಟ್ಟಿದ್ದಾರೆ ಅವರು ಗ್ಯಾಸ್ಟ್ರಿಕ್ ಅಂತ. ಸೊ ಹಾಗಾಗಿ ಒಂದು ಲೋಟ ನೆನೆಸಿಟ್ಟಿದ್ದೆ, ಅದು ಸ್ವಲ್ಪ ಜಾಸ್ತಿ ನೆಂದು ಜಾಸ್ತಿ ಇತ್ತು ಹಿಟ್ಟು. ಹಂಗಾಗಿ ಇವತ್ತು ಪಡ್ಡು ಮಾಡ್ಕೊಳ್ಳೋಣ ಅದರಲ್ಲಿ ಅಂತ. ಆಮೇಲೆ ಪುನರ್ವಿಗೆ ಸಿಕ್ಕಾಪಟ್ಟೆ ಪಡ್ಡು ಇಷ್ಟ. ಸೊ ಹಾಗಾಗಿ ಇರೋ ಇಂಗ್ರೀಡಿಯೆಂಟ್ಸಲ್ಲೇ ಪಡ್ಡು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಂದು ಬೌಲ್ಗೆ ಅಂದರೆ ಒಂದು ಬಾಣಲೆ ಅಥವಾ ಯಾವ್ದಾದ್ರು ಆಯಿತು, ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಪಡ್ಡು ಅಂತೂ. ನನಗೆ ಫ್ರೆಂಡ್ಸ್ ನಿಜ ನಂಬಲ್ಲ ನೀವು, ನಾನು ಪಿ ಯು ಸಿಗೆ ಹೋಗೋವರೆಗೂ ಪಡ್ಡು ಅಂದರೆ ಏನು ಅಂತ ಗೊತ್ತಿರಲಿಲ್ಲ ನನಗೆ. ಯಾಕೆಂದರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಿದ್ದು. ಆಮೇಲೆ ಇನ್ನೊಂದು ನಮಗೇನು ಬಸ್ಸಾರು, ಮೊಸಪ್ಪು, ಉಪ್ಪಿಟ್ಟು, ರೊಟ್ಟಿ, ಚಪಾತಿ, ಪಲಾವು, ಅವಲಕ್ಕಿ ಇವೇ ಗೊತ್ತಿದ್ದಿದ್ದು ನನಗೆ. ಪೊಟ್ಟು ಪಡ್ಡು ಎಕ್ಸ್ಟ್ರಾಡಿನರಿ ಆಗಿರುವಂಥ ತಿಂಡಿಗಳು ಯಾವುದು ಗೊತ್ತಿರಲಿಲ್ಲ. ಇನ್ನೊಂದು ವಾಂಗಿಬಾತ್ ಕೂಡ ಗೊತ್ತಿರಲಿಲ್ಲ. ನನ್ನ ಮದ್ ನನ್ನ ಮದುವೆ ಆಗೋ ಮೂಮೆಂಟಲ್ಲಿ ಆ ಪಿ ಯು ಸಿಲಿ ಅಂದ್ಕೊಳ್ಳಿ, ಪಿ ಯು ಸಿಲಿ ಬೆಂಗಳೂರಿಗೆ ಬರ್ತಾ ಹೋಗ್ತಾ ಇದ್ದಾಗ ಈ ಅದನ್ನೆಲ್ಲ ನಾನು ತಿಳ್ಕೊಂಡಿದ್ದು. ಇನ್ನು ಕ್ಯಾರೆಟ್ ತುರಿನ ತುರ್ಕೊಂಡಿಟ್ಟಿದ್ದೆ ಒಂದು, ಅದನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೆ ರುಚಿಗೆ ತಕ್ಕಷ್ಟು. ಇದೆಲ್ಲ ಫ್ರೈ ಚೆನ್ನಾಗಿ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಈಗ ಹೇಳ್ತಿದ್ದೆ ನನಗೆ ಗೊತ್ತಿರಲಿಲ್ಲ ಅಂತ. ಸೀರಿಯಸ್ಲಿ ನನಗೆ ಗೊತ್ತಿರಲಿಲ್ಲ ಈ ಪಡ್ಡು ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಒಬ್ಬರು ನಮ್ಮೂರಲ್ಲೇ ಇದ್ದರು, ಅವರು ಅವಾಗವಾಗ ಮಾಡೋರು. ಅಂದರೆ ಅದೇ ಪಿ ಯು ಸಿ ಬಂದಮೇಲೆ ನನಗೂ ಅದು ಗೊತ್ತಾಗಿದ್ದು, ಅವಾಗಲೂ ಅವಾಗ ಮಾಡೋರು ಅವರು. ಸೊ ಆವಾಗ ನನಗೆ ಗೊತ್ತಾಗಿದ್ದು ಈ ಥರದ್ದು ಒಂದು ತಿಂಡಿ ಇರುತ್ತೆ ಅಂತ ಹೇಳಿ. ಯಾರಿಗೆಲ್ಲ ಈ ಥರ ಅನುಭವ ಆಗಿದೆ ದಯವಿಟ್ಟು ಕಮೆಂಟ್ ಮಾಡಿ. ಏಕೆಂದರೆ ನಾವು ಬೆಳೆದಿದ್ದೇ ಹಳ್ಳಿಗಳಲ್ಲಿ, ಸೊ ಹಾಗಾಗಿ ನನಗೇನು ಗೊತ್ತಿಲ್ಲ. ಆಮೇಲೆ ನಮ್ಮ ಅಮ್ಮ ಕೂಡ ಅಷ್ಟೇ ಅವಲಕ್ಕಿ, ಉಪ್ಪಿಟ್ಟು ಇಂಥವೆಲ್ಲ ಮಾಡೋರು. ಇದು ಅವ್ರಿಗೂ ಕೂಡ ಗೊತ್ತಿಲ್ಲ. ಅವರು ಸದ್ಯ ಕೆಲಸ ಮಾಡಿಕೊಂಡು, ತೋಟದ ಮನೆ ಕೆಲಸ, ಕೂಲಿ ಕೆಲಸ ಮಾಡಿಕೊಂಡು ನಮ್ಮನ್ನು ಸಾಕಿದ್ದೇ ಗ್ರೇಟು.
ಇವಾಗ ನಮ್ಮ ಮಕ್ಳುಗಳು ಅದು ಬೇಕು ಇದು ಬೇಕು, ಪಾಸ್ತಾ ಬೇಕು, ನೂಡಲ್ಸ್ ಬೇಕು, ಪಿಜ್ಜಾ ಬೇಕು, ಬರ್ಗರ್ ಬೇಕು ಅಂತ ಕೇಳ್ತಾನೆ. ಇನ್ನು ಮೂರುವರೆ ವರ್ಷ ಅವನಿಗೆಲ್ಲದೂ ಗೊತ್ತು ಟೇಸ್ಟು. ನಾನು ಅನ್ಕೋತಿರ್ತೀನಿ ನಮ್ಮ ಬಾಲ್ಯನೇ ಬೇರೆ, ಈ ಮಕ್ಕಳು ಚೈಲ್ಡ್ಹುಡ್ಡೇ ಬೇರೆ ಅಂತ. ಹೆಂಗೆ ಡಿಫ್ರೆನ್ಸ್ ನಾವು ಅನ್ಭವ ನಾವು ಅನುಭವಿಸಿರುವಂಥ ನೋವಾಗಿರ್ಬೋದು, ಎಂಜಾಯ್ಮೆಂಟ್ ಆಗಿರ್ಬೋದು, ಎರಡನ್ನೂ ಕೂಡ ಒಂದು ಹತ್ತು ಪರ್ಸೆಂಟು ಕೂಡ ಅನುಭವ್ಸೋಕ್ಕಾಗಲ್ಲ ಈಗಿನ ಮಕ್ಕಳು. ಹೆಂಗೆ ಅಂತ ಗೊತ್ತಿಲ್ಲ. ನಾವು ನೈಂಟೀಸ್ ಕಿಡ್ಡೇ ಒಂಥರ ಚೆನ್ನಾಗಿತ್ತು ಅದು ಮೂಮೆಂಟು. ನೈಂಟೀಸಾ ಅಂತ ಕೇಳಬೇಡಿ, ನೈಂಟಿ ನೈನ್ ನಂದು ಡೇಟ್ ಆಫ್ ಬರ್ತು. ಆಮೇಲೆ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಗ್ಬಿಟ್ಟಿದೆಯಾ, ನಿಂಗೆ ಮೂವತ್ತು ವರ್ಷ ಆಗಿದೆಯಾ ಅಂತ ಬೇಕಾದ್ರೆ ಅದನ್ನು ಕೂಡ ಆಡ್ಕೊಂಡು ನಗಾಡ್ತಾರೆ. ಫ್ರೆಂಡ್ಸ್, ಏನಂದರೆ ಹಿಂದೆಗಡೆ ಮಾತಾಡ್ತಾರೆ, ಅದನ್ನು ಕಮೆಂಟ್ ಮೂಲಕ ತಿಳಿಸಿದ್ರೆ ನನಗೆ ಖುಷಿಯಾಗುತ್ತೆ. ಸೊ ಬಿಟಾಕಿ ಅದನ್ನು, ಈಗ ಬನ್ನಿ <laughs> ಪಡ್ಡು ಮಾಡೋಣ. ಸೊ ಅದು ಈ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ಅಂದರೆ ಲೈಟಾಗಿ ತಣ್ಣಗಾದ್ಮೇಲೆ ಹಾಕ್ಕೊಂಡಿದ್ದೀನಿ. ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಪಡ್ಡು ತವಾಗೆ. ಇವಾಗ ಏನು ಮಿಸ್ ಮಾಡಿಬಿಟ್ಟಿದ್ದೀನಿ ಅಂದರೆ ಫ್ರೆಂಡ್ಸ್, ನಾನು ತಳಕ್ಕೆ ಎಣ್ಣೆ ಹಾಕ್ಬೇಕಿತ್ತು ಪಡ್ಡು ತವಕ್ಕೆ, ಆದರೆ ಹಾಕಿರಲಿಲ್ಲ. ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಮಗ್ಚಾಕಿ ಈಗ ತಟ್ಟೆಗೆ ಸರ್ವ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಕಾಯಿ ಚಟ್ನಿ ಜೊತೆ ನನಗೆ ಕಾಯಿ ಚಟ್ನಿ ಇತ್ತಲ್ಲ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಜಾಸ್ತಿ ಮೂರು ನಾಲ್ಕು ದಿನ ಇಟ್ಕೊಂಡೆಲ್ಲ ತಿನ್ನಲ್ಲ, ಒನ್ ಡೇ ಇವತ್ತೊಂದು ನೈಟ್ ಅಂದರೆ ಇಡ್ತೀನಿ. ಸೊ ಇವಾಗ ಪಡ್ಡು ನೋಡ್ತಾ ಇರ್ಬೋದು, ತುಂಬಾ ನೆಂದಿತ್ತಲ್ಲ ಹಿಟ್ಟು, ಒಳ್ಳೆ ಬ್ರೆಡ್ ಥರ ಬಂದ್ಬಿಟ್ಟಿತ್ತು, ತುಂಬ ಸಾಫ್ಟಾಗಿತ್ತು. ಆದರೆ ಪುಣ್ಯಕ್ಕೆ ಹುಳಿ ಆಗಿರಲಿಲ್ಲ ಅಷ್ಟೇ, ಸಖತ್ತು ಸಾಫ್ಟಾಗಿತ್ತು. ತೀರಾ ಹುಳಿ ಅಂತ ಏನು ಬಂದಿರಲಿಲ್ಲ. ಇನ್ನು ಪುನರ್ವುಗೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಮಾಡಿದ್ದೆ. ಇನ್ನು ಸಂಜೆ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಪುನರ್ವನ ಬರ ಇಲ್ಲಿ ಕೊಡೋ ಸೌಟ ಇದರಲ್ಲೇ ಹೊಡೆದ್ಬಿಡ್ತೀನಿ.
ನೀನು ಕೊಡು ನನ್ನ.
ಚಿನ್ನಮ್ಮ, ದೋಸೆ ಮಾಡಕ್ ಬೇಕು ತಮೇಲೆ. ಸೊ ಈಗ ಫ್ರೆಶ್ ಅಪ್ ಆಗಿ ಸ್ವಲ್ಪ ದೋಸೆ ತಿನ್ನೋಣ ಅಂತ.
ನೀನ್ ಬೇ ನೀನ್ ಬೇರೆ ತೋಟದ ನೀನ್ ಬೇರೆ ತೋಟ.
ಬೆಳಗ್ಗೆ ಲೇಟಾಗಿ ಪಡ್ಡು ತಿಂದಿದ್ದು. ತಗೊಳ್ಳಿ ಪಡ್ಡು ಹಿಟ್ಟಲ್ಲೇ ಈಗ ದೋಸೆ ಮಾಡ್ಕೊಳ್ಳೋದು.
ಈಗ ಈಗ ನನಗೆ ಬೇರೆ ತೋಟ ಈಗ.
ಯಾವ್ದಾದ್ರು ಆಯ್ತು, ಆಲ್ ಇನ್ ಒನ್. ಬೇಡ ಬಂಗಾರಿ, ಮತ್ತೆ ಸುಮ್ಮನೆ ಇರು.
ಇಲ್ಲ.
ಸೊ ಈಗ ದೋಸೆ ಮಾಡ್ಕೊಂಡು ತಿಂದು ಹೋಗ್ತೀವಿ. ಬನ್ನಿ, ವ್ಲಾಗ್ ಹೇಗುತ್ತೆ ಅಂತ ನೋಡೋಣ. ದೋ ಪಡ್ಡು ಹಿಟ್ಟಲ್ಲೇ ದೋಸೆ, ಪಡ್ಡು, ಇಡ್ಲಿ ಎಲ್ಲದೂ ಮಾಡ್ತೀವಿ ನಾವು. ಹಾಗೆ ನಾವು all in one. So vlog ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡೋದು ಮರಿತಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲ ರೀ.
ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಮಗು ನೋಡಿ ಚೇರ್ ಹಾಕೊಂಡು ನಿಂತಿದೆ. ಇವಾಗ ಇಲ್ಲಿ ಕ್ಯಾನ್ ಇಟ್ಟಿಲ್ವಲ್ಲ, ಫ್ರೀ ಆಗಿದೆ ಜಾಗ. ಈಗ ಅಲ್ಲಿ ಇಟ್ಟಿರ್ತೀನಲ್ಲ ಕ್ಯಾನ, ಹಂಗಾಗಿ ಈ ಜಾಗ ಫ್ರೀ.
ಅವೆಲ್ಲ ದುಡ್ಡು ದುಡ್ಡು.
ಅಯ್ಯೋ ದುಡ್ಡು ದುಡ್ಡು ಏನು ಕೊಡಿಸ್ತೀಯ ದುಡ್ಡಲ್ಲಿ? ಸೊ ಬೆಳಕು ಆಪೋಸಿಟ್ ಹೊಡಿತಿದೆ ಫ್ರೆಂಡ್ಸ್, ಹಂಗಾಗಿ ಹಿಂಗೆ ಇಟ್ಕೊಂಡ್ರೆ ಮಾತ್ರ ಕಾಣುತ್ತೆ, ಹಂಗೆ ಇಟ್ಕೊಂಡ್ರೆ ಫ್ಲ್ಯಾಶ್ ಹಂಗೆ ಆಗ್ತಿದೆ. ಸೊ ಈಗ ದೋಸೆ ಮಾಡ್ಕೊಂಡು ಬನ್ನಿ.
ತುಂಬ ನೆಂದಿತ್ತಲ್ವ ಹಿಟ್ಟು, ಹಂಗಾಗಿ ಸ್ವಲ್ಪ ಕಿತ್ತೋಗೋ ಥರ ಬರ್ತಾಯಿತ್ತು. ನಾವು ಬಿಡಬೇಕಲ್ಲ, ಫಸ್ಟ್ನೇ ದೋಸೆ ಇದೇ ಥರ ಆಗುತ್ತೆ, ಆಮೇಲೆ ಸರಿ ಹೋಗುತ್ತೆ. ಆಮೇಲೆ ಸರಿಯಾಗಿ ಬಂತು, ಚೆನ್ನಾಗಿ ಬಂತು. ಇದು ಒಂದು ಫಸ್ಟ್ನೇ ದೋಸೆಗೆ ಒಂದು ಸ್ವಲ್ಪ ದೋಷ ಇರುತ್ತೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನಾನು ಯಾವಾಗ ಬಿಟ್ಟರು ಫಸ್ಟ್ನೇ ದೋಸೆ ಇದೇ ಥರ ಡಮಾರ್ ಆಗುತ್ತೆ. ಆಮೇಲೆ ಎರಡನೇ ದೋಸೆ ಅಯ್ಯೋ ಸೂಪರಾಗಿ ಬರುತ್ತೆ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ, ನಿಮಗೂ ಹಿಂಗಾಗತ್ತಾ ಕಮೆಂಟ್ ಮಾಡಿ. ಫಸ್ಟ್ನೇ ದೋಸೆಗೆ ಅದು ಏನು ದೋಷ ಇರುತ್ತೋ ಗೊತ್ತಿಲ್ಲ, ಎರಡನೇ ದೋಸೆ ಮಾತ್ರ ಸೂಪರಾಗಿ ಸಖತ್ತಾಗಿ ಬರ್ತಾ ಇರುತ್ತೆ. ಈರುಳ್ಳಿ ಕಾ ಇದು ಕ್ಯಾರೆಟು ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ಸೂಪರಾಗಿ ಎಮ್ಮಿಯಾಗಿ ಬಂದಿತ್ತು. ನಾನು ಹುಣ್ಸೆ ಹಣ್ಣಿಲಿ ತಿನ್ನೋಣ ಅಂತ ಹಾಕ್ಕೊಂಡೆ, ಹುಣ್ಸೆ ಹಣ್ಣಿಗಿಂತ ಹಂಗೆ ತಿಂದರೆ ಸೂಪರಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ನೋಡಿ, ಎರಡನೇ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ನಾನು ತಿಂಡಿ ಮುಗಿಸ್ಕೊಂಡು ಪುನರ್ಗೂ ತಿಂಡಿ ಹಾಕ್ಕೊಟ್ಟು, ಅಲ್ಲ ಫಸ್ಟು ಪುನರ್ಗೂ ಹಾಕ್ಕೊಟ್ಟು ಆಮೇಲೆ ತಿಂತಾಯಿದ್ದೀನಿ.
ಎಮ್ಮಿನಾ ಟೇಸ್ಟಿ ಆಯ್ತಾ? ಟೇಸ್ಟಿ ಆಯ್ತಾ? ಹೌದಪ್ಪ, ತಿನ್ನು.
ಇನ್ನು ನಾವು ಮಾಡೋದೇ ಮಕ್ಕಳಿಗೋಸ್ಕರ. ನಾವೇನೇ ಕಷ್ಟಪಟ್ಟರು ನನ್ನ ಮಗುಗೋಸ್ಕರನೇ ಕಷ್ಟಪಡ್ತಿರೋದು. ಅಂಥದ್ರಲ್ಲಿ ಅವನಿಗೆ ಎಂಜಾಯ್ಮೆಂಟ್ ಸಿಗಲಿಲ್ಲ, ಬರೀ ಮನೆ ಒಳಗೆ ಕೂಡಾಕೊಂಡಿರ್ತೀನಿ ಅಂತ ಗಿಲ್ಟ್ ಕಾಡ್ತಾ ಇರುತ್ತೆ ಅವಾಗವಾಗ. ಅದಕ್ಕೆ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಇವಾಗ ಕರ್ಕೊಂಡು ಹೋಗಿದ್ದೀನಿ ಪಾರ್ಕಿಗೆ. ಅವನ ಎಂಜಾಯ್ಮೆಂಟು ನೋಡ್ತಿರ್ಬೋದು, ಪಕ್ಕದಲ್ಲಿ ಹುಡುಗರೆಲ್ಲ ಹೆಂಗೆ ಆಡ್ತಿದ್ದಾರೆ ಅಂತ. ಅದು ನೋಡೋಕ್ಕೆ ಅವನಿಗೆ ಖುಷಿ, ಅದಕ್ಕೆ ಅವನು ಕೂಡ ಹಂಗೆ ಆಡ್ತಾ ಇರ್ತಾನೆ. ದೊಡ್ಡ ಜಾರಬಂಡಿಲಿ ಆಡ್ದ ಸ್ವಲ್ಪ ಹೊತ್ತು, ಅದು ಯಾಕೋ ಫುಲ್ಲು ಮೊನ್ನೆ ಕ್ಲೀನ್ ಮಾಡಿದ್ದಾರೆ ಅನಿಸುತ್ತೆ, ಪಾರ್ಕ್ನೆಲ್ಲ ತೆಗ್ದಿದ್ದಾರೆ ಕೆಲವೊಂದು ಐಟಮ್ಸ್ ಎಲ್ಲ. ಹಂಗಾಗಿ ಫುಲ್ ಜೋರಾಗಿ ಬರೋದು ಹಾಕಿದ್ದಾರೆ. ಹಂಗಾಗಿ ಒಂದು ಎರಡು ಸಲ ಬಿದ್ದ, ಆಮೇಲೆ ಬಂದ ಈ ಕಡೆ ಸಣ್ಣದಕ್ಕೆ. ಆದರೂ ಬಿಡಲಿಲ್ಲ ಅವನು, ಪುನರು ಸೋಲಲ್ಲ ಸೋಲಿಸ್ತಾನೆ ಅಂತ ಹೇಳ್ಬಿಟ್ಟು ಆಡ್ದ ಸ್ವಲ್ಪ ಹೊತ್ತು.
ಅಯ್ಯೇ ಹೋಗು ಫ್ರೆಂಡ್ಸ್, ಈಗಿನ ಬಂದ್ವಿ. ಹೋಗಿ ಬೇಗ ಕೈಕಾಲು ತೊಳ್ಕೊಂಬ, ಕೊಡ್ತೀನಿ. ಕೇಕ್ ತೊಗೊಂಬಂದೆ ಫ್ರೆಂಡ್ಸ್ ನನ್ನ ಮಗುಗೋಸ್ಕರ. ಕಬ್ಬಿನ ಇರಲಿಲ್ಲ ಇವತ್ತು, ಹಾಗಾಗಿ ಕೇಕ್ ತೊಗೊಂಬಂದೆ. ಹ್ಞೂ ಮಾಡು ಮಾಡು ಮಾಡು,
ಇಲ್ಲ.
ಇಲ್ಲಿ ಈ ಕಡೆ ಮಾಡು ಬಾ. ಮಾಡಿ ಕೈಕಾಲು ತೊಳ್ಕೊಂಡು ಬೇಗ ಬಾ ಆಯಿತಾ? ಗೋಸ್ಕರ ಕೇಕು, ಹನಿ ಕೇಕು, ನನಗೆ ಮಿರಿಂಡಾ. ಕಬ್ಬಿನಲ್ಲಿ ಇರಲಿಲ್ಲ ಇವತ್ತು, ಅಂದರೆ ಕ್ಲೋಸ್ ಮಾಡಿಬಿಟ್ಟಿದ್ರು. ಅಲ್ಲೇನೋ ಕೆಲಸ ನಡೀತೈತೆ ಅಂತ ಅಂಗಡಿನೇ ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ಹಾಗಾಗಿ ಕೇಕ್ ತೊಗೊಂಬಂದೆ.
ಇನ್ನು ಯಾರಿಗೆಲ್ಲ ಈ ನೆನಪಿದೆ, ಫಸ್ಟು ಅವಾಗ ನಾವಿದ್ದ ಅಂದರೆ ನಾವು ತೊಗೋತಿದ್ದಿದ್ದ ಟೈಮಲ್ಲಿ ಬೇಕ್ರಿ ಐಟಮ್ಸಲ್ಲಿ ಹನಿ ಕೇಕೆ ಜಾಸ್ತಿ ಟ್ರೆಂಡಿಂಗಲ್ಲಿತ್ತು. ಅಂದರೆ ಯಾವಾಗಲೂ ಅಷ್ಟೇ ಹನಿ ಕೇಕೇ ಬರ್ತಾಯಿದ್ದಿದ್ದು ಎಲ್ಲರ ಬಾಯಿಗೆ. ಇದಕ್ಕೆ ಅವಾಗೆಲ್ಲ ಐಸ್ ಕೇಕ್ ಆಗಲಿ ಅಥವಾ ಕ್ರೀಮ್ ಕೇಕ್ಗಳ ಕಡಿಮೆ, ಜಾಸ್ತಿ ಹನಿ ಕೇಕ್ ಇಷ್ಟಪಡ್ತಾಯಿದ್ರು.
Hi friends, welcome back. ಇವಾಗ ಅಡುಗೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಪುನರ್ವು ತೂಗುಡಿಸ್ತಾ ಇದ್ದ, ಅದಕ್ಕೆ ಅನ್ನ ಮಾಡಿಟ್ಟೆ. ಇವಾಗ ಸಾಂಬಾರು ಮಾಡ್ತೀನಿ. ಕಡಲೆಕಾಳು ನೆನೆಸಿಟ್ಟಿದ್ದೆ ರಾತ್ರಿ. ನಿಮಿಷ ಅಜ್ಜ ಸೌಂಡೆಲ್ಲ ಬಂತು. ಸೊ ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ, ಅದು ಒಂದು ಸ್ವಲ್ಪ ನೆನೆಸಿದ್ದೀನಿ, ಅಪಾರ ಆಗ್ಬಿಟ್ಟಿದ್ದಾವೆ. ಸೊ ಈಗ ಕಡಲೆಕಾಳು ಸಾಂಬಾರು ಮಾಡೋಣ. ಕಡಲೆಕಾಳು ಸಾರು ಮಾಡೋದು ಹೇಗೆ ಅಂತ ನೋಡೋಣ ಫ್ರೆಂಡ್ಸ್. ಏನು ಗೊತ್ತಾ, ನಮ್ಮ ಅಮ್ಮರೆಲ್ಲ ಬರೀ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಲ್ಲ ಏನಿಲ್ಲ, ಒಂದು ಸ್ವಲ್ಪ ಚಕ್ಕೆ, ಅದಕ್ಕೂ ಲವಂಗ ಆಳಮುಳ ಏನೂ ಹಾಕ್ತಿರ್ಲಿಲ್ಲ. ಬರೀ ಈರುಳ್ಳಿ, ಬೆಳ್ಳುಳ್ಳಿ, ಖಾರದ ಪುಡಿ, ಸಾಂಬಾರ್ ಪುಡಿ ಇಷ್ಟೇ ಹಾಕಿ ರುಬ್ಬಿ ಮಾಡೋರು. ಆಮೇಲೆ ಕಾಯಿ ತಿರುವು ಹಾಕೋರು, ಕಾಯಿ ಅಕ್ಕಿ ಕಾಳನ್ನ ನೆನೆಸ್ಬಿಟ್ಟು ಹಾಕೋರು. ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಕಡಲೆಕಾಳು ಸಾರು ಮಟನ್ ಸಾರು ಥರ ಇರೋದು. ಈಗ ಅದು ಬರೋದೇ ಇಲ್ಲ. ಈಗ ಈರುಳ್ಳಿ ತಗೊಂಡಿದ್ದೀನಿ, ಒಂದು ಎರಡು ಮೀಡಿಯಂ ಸೈಜ್ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಮತ್ತೆ ಪುದೀನ ಎರಡನ್ನೂ ತಗೊಂಡಿದ್ದೀನಿ. ಪುದೀನ ಒಂದೇ ಒಂದು ಒಂದೇ ಒಂದು ಕಡ್ಡಿ ಅಷ್ಟೇ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಶುಂಠಿ, ಟೊಮೊಟೊನ ಒಗ್ಗರಣೆಗೆ ಹಾಕ್ತೀನಿ, ಒಂದೇ ಒಂದು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಹಾಕ್ತೀನಿ. ಇದಕ್ಕೆ ಖಾರದ ಪುಡಿ ಮತ್ತು ಸಾಂಬಾರ್ ಪುಡಿ, ಅರಿಶಿನ ಪುಡಿ ಇಷ್ಟನ್ನು ಹಾಕೋತೀನಿ. ಸ್ವಲ್ಪ ಚಕ್ಕೆ ಹಾಕೋಬೇಕು. ಈಗ ಫಸ್ಟು ಖಾರದ ಪುಡಿ ಹಾಕೋಣ. ಖಾರದ ಪುಡಿ ಎಷ್ಟು ಬೇಕಷ್ಟು ಖಾರಕ್ಕೆ. ಒಂದು ಸ್ವಲ್ಪ ಸಾಂಬಾರ್ ಪುಡಿ. ಸಾಂಬಾರ್ ಪುಡಿ ಅಂದರೆ ನಮ್ಮ ಕಡೆ ಧನಿಯಾ ಪುಡಿ ಮಾಡಿಸ್ತೀವಿ ಫ್ರೆಂಡ್ಸ್. ಸಾಂಬಾರ್ ಬೀಜ ಎಲ್ಲ ಮಿಲ್ಗಾಕ್ಸಿ ಅದು ಒಂದು ಸ್ಪೂನು ಹಾಕಿದ್ದೀನಿ ಚೆನ್ನಾಗಿ, ಇನ್ನೊಂದು ಚೂರು ಒಂದು ಚುಟ್ಕಿ ಹಾಕಿದ್ದೀನಿ ಅಷ್ಟೇ. ಆ ಖಾರ ಸಾಂಬಾರ ಹಾಕಿದ್ಮೇಲೆ ಸ್ವಲ್ಪ ಲವಂಗ ಮತ್ತು ಚಕ್ಕೆ ಹಾಕ್ಕೋಬೇಕು. ಫ್ರೆಂಡ್ಸ್, ನಾನು ಹಿಂಗೆ ಜಾರಲ್ಲಿ ತೋರಿಸಿರ್ತೀನಲ್ಲ ಒಂದೊಂದ್ಸಲ, ಅಂದರೆ ಅದು ಮಾತ್ರ ಐಟಮ್ಸ್ ಮಾತ್ರ ತೋರಿಸಿರ್ತೀನಲ್ಲ, ಅವಾಗ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ ಫ್ರೆಂಡ್ಸ್. ಒಂದು ಕೈಲಿ ಫೋನ್ ಇಟ್ಕೋಬೇಕು, ಇನ್ನೊಂದು ಕೈಲಿ ಆ ಅದನ್ನೇ ಐಟಮ್ ಹಾಕೋಬೇಕು, ಫ್ಯೂಸ್ ಮಾಡಬೇಕು, ಹಂಗೆ ಪಾಸ್ ಮಾಡಿ ಆಮೇಲೆ ಮತ್ತೆ ಹಾಕ್ಬೇಕಾದ್ರೆ ಅದನ್ನ ಕ್ಲಿಕ್ ಮಾಡಬೇಕು, ಕಂಟಿನ್ಯೂ ಮಾಡಬೇಕು. ತುಂಬ ಕಷ್ಟ ಇರುತ್ತೆ ಫ್ರೆಂಡ್ಸ್. ಒಂಚೂರು ಒಂದೇ ಒಂದು ಸ್ವಲ್ಪ ಚಕ್ಕೆ ಹಾಕೋತಿದ್ದೀನಿ. ಚಕ್ಕೆ ಎಲ್ಲ ಪುನಿಗೆ ಅಷ್ಟು ಇಷ್ಟ ಆಗಲ್ಲ. ಒಂದೇ ಒಂದು ಒಂದು ಅರ್ಧ ಇಂಚು ಇದಕ್ಕೂ ಕಡಿಮೆ ಸ್ವಲ್ಪ ಅಷ್ಟೇ ಹಾಕಿವೋ ಬಿಟ್ಟಿವೋ ಅನ್ನೋ ಥರ. ಒಂದು ಎರಡು ಲವಂಗ, ಒಂದು ಎರಡೆರಡು ಲವಂಗ ಹಾಕೊಂಡಿದ್ದೀನಿ ಅಷ್ಟೇ. ಅರಿಶಿನದ ಪುಡಿ ಬೇಕಂದ್ರೆ ಹಾಕ್ಕೊಳ್ಳಿ, ಕಲರು ಚೆನ್ನಾಗಿ ಬರುತ್ತೆ ಅಂದರೆ, ಇಲ್ಲಾಂದ್ರೆ ಬೇಡ. ನಮ್ಮ ಅತ್ತೆ ಜಾಸ್ತಿ ಅರಿಶಿನದ ಪುಡಿ ಯೂಸ್ ಮಾಡ್ತಾರೆ, ಅರಿಶಿನ ಯೂಸ್ ಮಾಡೋದು ಒಳ್ಳೇದೇನೆ. ಸೊ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದು ಚೆನ್ನಾಗಿ. ಆಮೇಲೆ ಕಾಯಿ ಇದು ಹಾಕಿ ಒಗ್ಗರಣೆ, ಈ ಖಾರ ರುಬ್ಬಿ ಒಗ್ಗರಣೆ ಮಾಡಿಕೊಂಡು ಕಾಳೆಲ್ಲ ಹಾಕಿ ಬೇಯಿಸಿ, ಉಪ್ಪಾಕಿ ಬೇಯಿಸಿ ಆದಮೇಲೆ ವಿಷಲ್ ಕೂಗಾದ್ಮೇಲೆ ವಿಷಲ್ ಬಿಡುತ್ತಲ್ಲ, ಆಗ ಕಾಯಿ ಕಡಲೆ ರುಬ್ಬಾಕ್ಬೋದು, ಇಲ್ಲ ಕಾಯಿ ಅಕ್ಕಿನ ನೆನೆಸಿ ರುಬ್ಬಾಕ್ಬೋದು. ಒಂದೊಂದು ಸ್ಪೂನ್ ಅಷ್ಟೇ ಅಕ್ಕಿ ಕಡಲೆ ಯಾವುದಾದ್ರೂ ಆಯಿತು. ಇಲ್ಲ ಅಂದರೆ ನಾನೇನು ಮಾಡ್ತೀನಿ ಅಂದರೆ, ಇಷ್ಟು ಕಾಳು ನೆನೆಸಿಟ್ಟಿದ್ದೀನ, ಪುನೀತ್ ತಿನ್ನಲ್ಲ ಜಾಸ್ತಿ ಕಾಳನ್ನ. ನಾನೇನು ಮಾಡ್ತೀನಿ, ಕಾಳನ್ನೇ ಒಂದು ಸ್ಪೂನು ಅಥವಾ ಒಂದು ಸೌಟ್ ತಗೊಂಡು ರುಬ್ಬಾಕ್ತೀನಿ. ಇನ್ನೊಂದು ಯಾವುದೇ ತರಕಾರಿ ಸಾರಾಗಲಿ ಯಾವುದೇ ಸಾಂಬಾರಾಗಲಿ ಸ್ವಲ್ಪ ಒಂದು ಸೌಟ್ ಕಾಳು ಹಾಕೊಂಡು ರುಬ್ಬೋದ್ರಿಂದ ಟೇಸ್ಟು ಸೂಪರಾಗಿ ಬರುತ್ತೆ.
ಇದನ್ನ ನಾನು ರೀಸೆಂಟಾಗಿಂದ ರಿಸರ್ಚ್ ಮಾಡಿ ರೀಸೆಂಟಾಗಿ ಕಲ್ತಿರೋದು. ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಹಂಗೆ ಮಾಡ್ತಾರೆ. ಸೊ ಈಗ ಇದನ್ನ ರುಬ್ಕೊಳ್ಳೋಣ ಬನ್ನಿ.
ಇನ್ನು ನಾನು ಮಿಕ್ಸಿ ಸ್ಟಾರ್ಟ್ ಮಾಡಿದ್ರೆ ಸಾಕು, ನಮ್ಮ ಅಣ್ಣ ಒಂದು ಡೈಲಾಗ್ ಹೇಳೋನು, ಹುಲಿಹಳ್ಳಿ ಟ್ಯಾಕ್ಟ್ರ್ ಥರ ಸೌಂಡ್ ಮಾಡ್ತೀಯಾ ಅತ್ಲಾಗೆ ಅಂತ. ಏನೋ ಗೊತ್ತಿಲ್ಲ, ಹುಲಿಹಳ್ಳಿಲಿ ಅವಾಗ ಒಂದು ಟ್ಯಾಕ್ಟ್ರ್ ಇತ್ತಂತೆ. ಅಂದರೆ ನಮ್ಮೂರ ಪಕ್ಕ ಒಂದು ಹುಲಿಹಳ್ಳಿ ಐತೆ, ಅವಾಗ ಒಂದು ಟ್ಯಾಕ್ಟ್ರ್ ಇತ್ತಂತೆ. ನನಗೂ ಗೊತ್ತಿಲ್ಲ, ನಾವು ಚಿಕ್ಕವರು ಅನಿಸುತ್ತೆ. ಒಟ್ಟಿಗೆ ಹೇಳೋರು ಕೇಳಿದ್ದೀನಿ, ಹುಲಿಹಳ್ಳಿ ಟ್ಯಾಕ್ಟ್ರ್ ಸ್ಟಾರ್ಟ್ ಮಾಡ್ದಂಗೆ ಆಗುತ್ತೆ ನೀನು ಮಾತಾಡೋದು ಅಂತ ಎಲ್ಲ ಹೇಳೋರು. ಹಂಗೆ ಇವಾಗ ಇದೊಂದು ಮಿಕ್ಸಿ ಸ್ಟಾರ್ಟ್ ಮಾಡಿದ್ರೆ ಸಾಕು, ನಮ್ಮ ಅಣ್ಣ ಹೇಳೋನು ಹುಲಿಹಳ್ಳಿ ಟ್ಯಾಕ್ಟ್ರ್ ಸ್ಟಾರ್ಟ್ ಆಯ್ತು, ಅಯ್ಯೋ ಫಸ್ಟು ಚೇಂಜ್ ಮಾಡೇ ಮಾರೈತಿ ಅಂತ. ಇದು ಕಂಪ್ನಿದು, ಬಜಾಜ್ ಕಂಪ್ನಿದು. ಬಜಾಜ್ ಕಂಪ್ನಿ ಆಗಿರೋದ್ರಿಂದ ಅದು ಹಂಗೇನೆ ಸೌಂಡ್ ಬರೋದು ನನ್ನ ಪ್ರಕಾರ. ಯಾಕೆಂದರೆ ನಾನು ತುಂಬ ಕಡೆ ಬಜಾಜ್ ಕಂಪ್ನಿದು ಮಿಕ್ಸರ್ ಗ್ರೈಂಡರ್ ನೋಡಿದ್ದೀನಿ, ಅದು ಇದೇ ಥರನೇ ಸೌಂಡ್ ಆಗೋದು. ಅದಕ್ಕೆ ಅದು ಏನು ಮಾಡೋಂಗಿಲ್ಲ, ಮಿಕ್ಸಿ ಸೂಪರಾಗೈತೆ, ಅದಕ್ಕೆ ಚೇಂಜ್ ಮಾಡೋಕೆ ಮನಸ್ಸಿಲ್ಲ ನನಗೆ. ಇನ್ನು ಸಾರು ಕಡೆ ಹೇಳೋದಾದರೆ ತುಂಬಾ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ತುಂಬಾ ಚೆನ್ನಾಗಿ ಮಾಡೋರು. ನಾನು ಆವಾಗಲೇ ಹೇಳ್ತಿದ್ದಂಗೆ ಏನಿಲ್ಲ, ಕಡಲೆಕಾಳು ಸಾರಿಗೆ ಮಾಮೂಲಿ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪಿದ್ರೆ ಕರ್ಬೇವಿನ ಸೊಪ್ಪು, ಟೊಮೊಟೊ ಹಾಕಿ ಒಗ್ಗರಣೆ ಮಾಡ್ಬೋದು. ಕೆಲವೊಬ್ಬರು ಸಾಸಿವೆ ಕೂಡ ಹಾಕಲ್ಲ, ಮಸಾಲೆ ಸಾರು ನಾವು ಹಾಕಲ್ಲ ಅಂತಾರೆ. ಸೊ ಅವರವರು ಇಷ್ಟ. ಇವಾಗ ಕಾಳು ಹಾಕೊಂಬಿಟ್ಟು ಒಗ್ಗರಣೆ ಮಾಡಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ಸ ತನಕ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ಖಾರ ರುಬ್ಬಿಟ್ಕೊಂಡಿರ್ತೀವಲ್ಲ, ಆ ಖಾರ ಹಾಕಿ ಚೆನ್ನಾಗಿ ಅದು ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ನೀರು ಹಾಕಿ ಉಪ್ಪು ಹಾಕಿ ಕೂಗಿಸ್ಕೊಂಡು ಆಮೇಲೆ ಕಾಯಿ ಕಡಲೆನ ಅಥವಾ ಕಾಯಿ ಅಕ್ಕಿನ ತಿರುವಾಕೋದಷ್ಟೇ. ಇನ್ನು ನಾನು ಹೇಳ್ತಾಯಿದ್ದೆ ನಮ್ಮ ಅಜ್ಜಿ ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ ಅಂತ. ನಮ್ಮ ಅಮ್ಮನಿಗಿಂತನೂ ನಮಗೆ ಟೇಸ್ಟ್ ಅಂದರೆ ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ. ಅಫ್ಕೋರ್ಸ್ ಇವಾಗ ನಮ್ಮ ಅಮ್ಮನ ಬಿಟ್ಟರೆ ಗತಿ ಇಲ್ಲ. ಆದರೆ ನಮ್ಮ ಅಜ್ಜಿ ಅಂದರೆ ನಮ್ಮ ಅಪ್ಪನ ಅಮ್ಮ ಇದ್ದಾರಲ್ಲ, ಅವರು ತುಂಬ ಚೆನ್ನಾಗಿ ಮಾಡೋರು. ಅದೇನೋ ಗೊತ್ತಿಲ್ಲ, ಬರೀ ಒಳಕಲ್ಲಲ್ಲಿ ಎರಡು ಗುಂಡು ಅಂದರೆ ಚಟ್ನಿಗೆ ಕಾಯಿ ಅಂದರೆ ರಾಗಿ ರೊಟ್ಟಿಗೆ ಕಾಯಿ ಚಟ್ನಿ ಮಾಡೋರು, ಎರಡು ತುಂಡು ಮಾಡೋರು ಅಷ್ಟೇ ಚಟ್ನಿನ. ಹೆಂಗಿರೋದು ಅಂದರೆ ಬಸ್ಸಾರು, ಹಣ್ಸಿನ್ಕಾಯಿ, ಹಲ್ಸಿನ್ಕಾಯಿ ಬರುತ್ತಲ್ಲ, ಹಲ್ಸಿನ್ಕಾಯಲ್ಲಿ ಹಲ್ಸಿನ ಹಣ್ಣು ತಿಂದು ಬೀಜ ಉಳಿದಿರುತ್ತಲ್ಲ, ಆ ಬೀಜದಲ್ಲಿ ಬಸ್ಸಾರು ಮಾಡೋರು. ಅದು ಇನ್ನೂ ಬಾಯಿ ಈಗಲೂ ನೆನೆಸ್ಕೊಂಡ್ರು ನೀರು ಬರುತ್ತೆ. ಇನ್ನು ನಮ್ಮ ಅಕ್ಕನ ಫೇವ್ರೇಟ್ ಅಂತ ಬಂದರೆ ನಮ್ಮ ಅಜ್ಜಿ ಮಾಡೋದು ಗಟ್ಟಕ್ಕಿ ಪಾಯಸ ಅಂತ ಮಾಡೋರು. ಅಕ್ಕಿಲಿ ಪೊಂಗಲ್ ಥರ ಪಾಯಸ ಮಾಡೋರು. ಅಕ್ಕಿನ ಈಗ ಅನ್ನ ಅನ್ನ ಮಾಡಿ ತಪ್ಪಲೇಲಿ ಅದ್ರಕ್ಕಿನ್ನೇನು ನೈಂಟಿ ಪರ್ಸೆಂಟ್ ಬೆಂದಿದೆ ಅಂದಾಗ ಒಂದು ಸ್ವಲ್ಪ ಬೆಲ್ಲ ಕಾಯಿ ತುರಿ ಹಾಕೋರು ಅಷ್ಟೇ. ಹೆಂಗಿರೋದು ಅಂದರೆ ಮಸ್ತಾಗಿರೋದು. ನಮ್ಮ ಅಕ್ಕ ಯಾವಾಗಲೂ ಪ್ರೆಗ್ನೆಂಟಲ್ಲಿ ಹೇಳೋಳು, ನಮ್ಮಮ್ಮ ನಮ್ಮ ಅವ್ವನ ಜೊ ನಮ್ಮ ಅವ್ವನ ಹತ್ರ ಗಡಕಿ ಪಾಯಸ ತಿನ್ನಂಗೈತೆ ಅಂತ ಒಂದು ಸಲ ಮಾಡಿಕೊಟ್ಟಿತ್ತು ನಮ್ಮವ್ವ. ನಮ್ಮ ಅಪ್ಪನ ಅಮ್ಮನ ಅವ್ವ ಅಂತ ಕರಿತೀವಿ ನಾವು. ನಮ್ಮವ್ವನ ನಮ್ಮವ್ವ ಆಗಲಿ ನಮ್ಮ ತಾತ ಆಗಲಿ ನಮ್ಗೆ ಅಷ್ಟೇ ಅಟ್ಯಾಚ್ಮೆಂಟು. ನಮಗೆ ಜಾಸ್ತಿ ಅಂದರೆ ಚಿಕ್ಕ ವಯಸ್ಸಿಂದ ಅವ್ರನ್ನೇ ನೋಡಿ ಬೆಳೆದಿರೋದು ನಾವು.
ಅದೇನೋ ಗೊತ್ತಿಲ್ಲ, ನಮ್ಮ ಅಪ್ ನಮ್ಮ ಅಪ್ಪನ ಅಪ್ಪನ ಕಡೆಯವ್ರ ಸಂಬಂಧ ಅಂದರೆ ನಮಗೆ ಒಂಥರ ಆ ಚಿಕ್ಕ ವಯಸ್ಸಿಂದನೂ ಅವ್ರು ನೋಡಿಕೊಂಡೇ ಬೆಳೆದಿದ್ದೀವಿ. ನಮಗೆ ಅಷ್ಟು ಅಟ್ಯಾಚ್ಮೆಂಟು. ಎರಡನೇ ಅಣ್ಣ ತಮ್ಮಗಳು, ಮೂರನೇ ಅಣ್ಣ ತಮ್ಮಗಳು ಅನ್ನೋ ಥರ ಇದ್ದಾರೆ ಸೂರ್ನಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಊರು. ಅಲ್ಲಿ ನಮ್ಮ ದೊಡ್ಡಮ್ಮರಾಗಿರ್ಬೋದು, ನಮ್ಮ ದೊಡ್ಡಪ್ಪರಾಗಿರ್ಬೋದು, ನಮಗೆ ನಮ್ಮಪ್ಪ ನಮ್ಮಮ್ಮನೇ ಅನ್ನೋ ಥರ ಫೀಲ್ ಕೊಡ್ತಾಯಿದ್ರು ಅವಾಗ ಸಣ್ಣದ್ರಿಂದ ಅಷ್ಟೇ. ಏನೋ ಒಂಥರ ರಾಜನ ಮಕ್ಕಳು, ನಾಗಮ್ಮನ ಮಕ್ಕಳು ಅಂತಂದ್ರೇ ಒಂದು ಥರ ಫೀಲ್ ಕೊಡೋರು ನಮ್ಮಪ್ಪ ನಮ್ಮಮ್ಮನ ಹೆಸ್ರು ಅದು. ಸೊ ಆ ಥರ ಫೀಲ್ ಕೊಡೋರು. ಇವತ್ತು ಅಷ್ಟೇ ನಮ್ಮ ದೊಡ್ಡಪ್ಪ ಒಬ್ಬರು ತೀರೋದ್ರು. ಅವ್ರು ತೀರೋದಾಗ ನಮ್ಮ ಮನೇಲೇ ಒಂದು ನಮಗೆ ತುಂಬ ಬೇಕಾದವರು ಒಬ್ಬರು ತೀರೋದ್ರೇನೋ ಅಥವಾ ನಮ್ಮ ಮನೇಲೇ ಆ ಸಾವಾಗಿದೆಯೇನೋ ಅನ್ನೋವಷ್ಟು ನೋವಾಯಿತು ನಮಗೆ. ನಮ್ಮ ದೊಡ್ಡಪ್ಪ ಅಂದರೆ ಈಗಲೂ ಕಣ್ಮುಂದೆ ಬರುತ್ತೆ. ನನ್ನ ಮದುವೆನ ನಿಂತು ಮಾಡಿದ್ದು ಅವರೇ, ನಮ್ಮ ದೊಡ್ಡಪ್ಪನೇ. ತುಂಬ ಅಂದರೆ ತುಂಬ ನಮ್ಮ ಅಮ್ಮಂಗೆ ನಮ್ಮ ಅಪ್ಪಂಗೆ ಸಪೋರ್ಟಿವ್ ಆಗಿದ್ದರು ಅವರು. ಅಂಥ ಬಡತನದಲ್ಲೂ ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತರು ನಮ್ಮ ದೊಡ್ಡಪ್ಪ. ಅವ್ರು ಇವತ್ತಿಲ್ಲ, ತುಂಬಾ ಮಿಸ್ ಮಾಡ್ಕೋತೀವಿ. ಇವಾಗಲೂ ಕಣ್ಣೀರು ಬರುತ್ತೆ ನನಗೆ ನೆನೆಸ್ಕೊಂಡ್ರೆ. ಅಷ್ಟು ಅಷ್ಟಂದರೆ ಅಷ್ಟು ಅಟ್ಯಾಚ್ಮೆಂಟು. ದೊಡ್ಡಮ್ಮ ದೊಡ್ಡಮ್ಮ ದೊಡ್ಡಪ್ಪ ಅಂತ ಅಂತ ಇದ್ವಿ. ನಮಗೆ ತುಂಬ ನಮ್ಮ ಅಮ್ಮನ ಸ್ವಂತ ಅಕ್ಕ ಅಲ್ಲ, ಸ್ವಂತ ನಮ್ಮಪ್ಪನ ಅಣ್ಣ ಅಲ್ಲ ಅಂದ್ರೂ ನಮಗೆ ಅಷ್ಟು ಅಟ್ಯಾಚ್ಮೆಂಟ್ ಇತ್ತು ಅವರಿಗೆ. ಇವತ್ತು ಕೂಡ ಅಷ್ಟೇ, ಅಲ್ಲಿಗೆ ಹೋದರೆ ಒಂಥರ ಫೀಲು, ತವ್ರ ಮನೆ ಫೀಲ್ ಕೊಡುತ್ತೆ ನನಗೆ. ನಾವು ಹೋಗೋದೇ ಕಡಿಮೆ ದೇವಸ್ಥಾನಕ್ಕೆ, ಅಥವಾ ಎಲ್ಲಾದರೂ ಹೋದರೆ ಮಾತ್ರ ಸೂರ್ನಳ್ಳಿಗೆ ಹೋಗ್ತೀವಿ. ನಾವು ಹೋಗೋದೇ ಕಡಿಮೆ, ಅದರಲ್ಲೂ ನಾನು ಹೋಗೋದಂತೂ ತುಂಬ ಕಡಿಮೆ. ಆದ್ರೂ ಅದೇನೋ ಒಂಥರ ಖುಷಿ, ಇವತ್ತು ನೆನೆಸ್ಕೊಳಂಗಾಯಿತು ನಮ್ಮ ದೊಡ್ಡಪ್ಪನ ನನಗೆ. ಯಾವಾಗಲೂ ನಮ್ಮ ದೊಡ್ಡಪ್ಪನ ಮಗಳು ಆಗ್ತಾಯಿರ್ತಾಳೆ, ಅದು ನೋಡಿದಾಗೆಲ್ಲ ನಾನು ನಾನು ಪಟ್ಟಂತ ಸ್ಕಿಪ್ ಮಾಡಿಬಿಡ್ತೀನಿ. ನನಗೆ ಅದನ್ನು ನೋಡೋಕ್ಕೆ ತಡ್ಕೊಳಕ್ಕೆ ಆಗಲ್ಲ, ಏನೂ ಮಾಡೋಂಗಿಲ್ಲ. ಇವಾಗ ಅದನ್ನು ನಾನು ಸಾಂಬಾರೆಲ್ಲ ಹಾಕಿ ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನು ಇತ್ಲಾಗಿ ಒಂದು ಅಂತ ಹೇಳ್ತಾರೆ ನಮ್ಮ ಕಡೆ, ಹಳ್ಳಿ ಕಡೆ ಎಲ್ಲ ಒಂದು ತಿರ್ವಾಕದು ಅಂತಾರೆ. ಯಾರೆಲ್ಲ ಹಿಂಗೆ ಅಂತಾರೋ ಗೊತ್ತಿಲ್ಲ, ನಮ್ಮ ಕಡೆ ಹಿಂಗೆ ಅಂತಾರೆ. ಕಾಯಿ ಮತ್ತು ಕಡಲೆಕಾಳು, ಬೆಂದಿರೋ ಕಡಲೆಕಾಳನ್ನ ಹಾಕ್ಕೊತಾ ಇದ್ದೀನಿ. ಇದ್ರ ಬದಲಾಗಿ ಅಕ್ಕಿ ಮತ್ತು ಕಡಲೆನ ಹಾಕ್ಕೋಬೋದು. ನಾನು ಕಾಳು ತಿನ್ನಲ್ಲ ಪುನಿ, ಹಂಗಾಗಿ ಈ ಥರ ರುಬ್ಬಾಕೋದು. ಮತ್ತು ಸಾರು ಟೇಸ್ಟ್ ವೈಸು ಕೂಡ ಸೂಪರಾಗಿ ಬರುತ್ತೆ. ಇನ್ನೇನು ಕುದಿಯೋ ವೀಡಿಯೋ ಮಾಡ್ಕೋಬೇಕು ಅನ್ನೋ ಅಷ್ಟರಲ್ಲಿ ನಮ್ಮ ಮಾವ ಫೋನ್ ಮಾಡಿದ್ರು ಪುನರ್ವನ್ ಮಾತಾಡ್ಸೋಕ್ಕೆ. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನಾನು ಕುದಿಸ್ಕೊಳ್ಳೋ ವೀಡಿಯೋ ಮಾಡ್ಕೊಳ್ಳೋಣ ಅಂತಿದ್ದೆ, ಅಷ್ಟೊತ್ತಿಗೆ ಫೋನ್ ಬಂತು. ಆ ಫೋನ್ ಕೊಡಲಿಲ್ಲ ಅಂದರೆ ಅವರಿಗೆ ಒಂಥರ ಇದಾಗುತ್ತೆ, ಏನು ಮಾಡ್ಕೊಂಡ್ರೋ ಏನೋ, ಯಾಕೋ ಫೋನ್ ಎತ್ತುತ್ತಿಲ್ಲ ಅಂತ. ಹಂಗಾಗಿ ಕೊಟ್ಟೆ. ಇವಾಗ ಮುದ್ದೆ, ಬಿಸಿ ಬಿಸಿ ಮುದ್ದೆ, ಸ್ವಲ್ಪ ಕಡಲೆಕಾಳು ಸಾಂಬಾರು ಸಖತ್ತಾಗಿರುತ್ತೆ. ನಮ್ಮ ಪುನರ್ವನ್ ಫೇವ್ರೇಟು ಫ್ರೆಂಡ್ಸ್ ಇದು ಕೂಡ. ಅವನಿಗೆ ಕೆಲವೊಂದು ಐಟಮ್ಸ್ ಮಾತ್ರ ಫೇವ್ರೇಟು, ಕಡಲೆಕಾಳು ಇಂಥದನ್ನು ತಿಂತಾನೆ, ಅದೇ ಅವರೆಕಾಳು ತಿನ್ನಲ್ಲ ಅವನು. ಸೊ ಅವನಿಗೆ ಊಟ ಮಾಡಿಸಿ ಇನ್ನು ವ್ಲಾಗ್ನ ಎಂಡ್ ಮಾಡೋಕ್ಕೆ ಬಂದೆ.
ಪುನರ್ವು ಮಲಗ್ತಾ ಇದ್ದಾನೆ, ಮಲಗಿಲ್ಲ, ನಾಟಕ ಮಾಡ್ತಾ ಇದ್ದಾನೆ.
ಇಲ್ಲಾಂದ್ರೆ ಇಲ್ಲಿ ಇಲ್ಲಿ
ಆನೆನ ಪಕ್ಕದಲ್ಲಿ ಇಟ್ಕೊಂಡು ಮಲಗ್ತಾ ಇದ್ದಾನೆ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಅವಾಗೇನೆ ಶ ಶ ಸುಮ್ಮನೆ ಇರೋ ಪುನರ್ವು, ಮಾತಾಡಕ್ ಬಿಡು. ಸೊ ಇವತ್ತಿನ ವ್ಲಾಗ್ ಇಷ್ಟ ಫ್ರೆಂಡ್ಸ್, ಎಂಡ್ ಮಾಡ್ತಾ ಇದ್ದೀನಿ.
ತೆಲ್ಗಟ್ ಮಾಡ್ತಿದ್ದೀರಿ
ನಾನು ಸಾರಿ, ಫೇಸ್ಬುಕ್ ಪೇಜ್ ಬಗ್ಗೆ ಹೇಳಿದ್ದೀನಿ, ಅದ್ರ ಬಗ್ಗೆ ನಾನು ಮೆನ್ಷನೇ ಮಾಡಿಲ್ಲ ನಿನ್ನೆ ವ್ಲಾಗಲ್ಲಿ. ಸೊ ಇದರಲ್ಲಿ ಹೇಳ್ತೀನಿ ಏನು ಅಂತ. harsha kannada vlogs ಅಂತಲೇ ಇದೆ ಫೇಸ್ಬುಕ್ ಪೇಜ್ ಕೂಡ. ಅದರಲ್ಲಿ ಡಿ ಪಿ ಮಾತ್ರ ಚೇಂಜ್ ಇದೆ, ಏನೋ ಗೊತ್ತಿಲ್ಲ. ಪೇಜನ್ನು ಓಪನ್ ಮಾಡಬೇಕು ಅಂತ ಅನ್ನಿಸ್ತು. ಒಂದರಲ್ಲೇ ಎಫರ್ಟ್ ಹಾಕಿದ್ರೆ ಏನಿಲ್ಲ, ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೂ ಕೂಡ ಕೈ ಹಾಕಿದ್ದೀನಿ. ಎಲ್ಲದಕ್ಕೂ ಎಫರ್ಟ್ ಹಾಕಿ ಮಾಡ್ತೀನಿ, ಬಟ್ ರಿಸಲ್ಟ್ ಮಾತ್ರ ಬರ್ತಾಯಿಲ್ಲ. ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ ಕೆಲವೊಂದು ಟೈಮು, ವ್ಲಾಗ್ನೇ ಮಾಡೋದು ಬೇಡ ಅಂತ ಅನ್ನಿಸ್ಬಿಡುತ್ತೆ. ಏನು ಮಾಡಿ ಏನು ಪ್ರಯೋಜನ, ವ್ಯೂಸ್ ಬರ್ತಿಲ್ಲ ಅನ್ನಿಸ್ಬಿಡುತ್ತೆ, ಫ್ಲಾಪ್ ಆಗಿಬಿಡುತ್ತೇನೋ ಅಂತ ಭಯ ಫ್ರೆಂಡ್ಸ್. ಒಂದೂವರೆ ವರ್ಷದಿಂದ ಕಷ್ಟಪಡ್ತಿದ್ದೀನಿ. ಫಸ್ಟು ಸ್ಟಾರ್ಟಿಂಗೆಲ್ಲ ಸಿಕ್ಕಾಪಟ್ಟೆ ವ್ಯೂಸ್ ಇತ್ತು, ಬಟ್ ನನಗೆ ಗೊತ್ತಿಲ್ಲ, ಈ ಐಡಿಯಾ ಇಲ್ಲ ನನಗೆ, ಈ ಥರ ಯೂಟ್ಯೂಬ್ ಈ ಥರ ಹೋಗುತ್ತೆ ಅವೆಲ್ಲ ಐಡಿಯಾನೇ ಇಲ್ಲ. ಬರೀ ಕಮ್ಯುನಿಟಿ ಗೈಡ್ಲೈನ್ಸ್ ಎಲ್ಲ ಓದ್ಕೊಂಡೆ, ಅಂದರೆ ಅರ್ಥ ಮಾಡಿಕೊಂಡೆ, ನೋಡಿದೆ, ತಿಳ್ಕೊಂಡೆ, ಸ್ಟಾರ್ಟ್ ಮಾಡಿದೆ ಅಷ್ಟೇ. ಎಡಿಟಿಂಗು ಕೂಡ ತುಂಬ ಕಷ್ಟಪಟ್ಟು ಕಲ್ತಿದ್ದೀನಿ. ಎಡಿಟಿಂಗ್ ಎಲ್ಲ ಓನ್ ಕ್ರಿಯೇಟ್ ನಂದದು, ಯಾರೂ ಹೇಳ್ಕೊಟ್ಟಿಲ್ಲ ಎಡಿಟ್ ಮಾಡೋದೆಲ್ಲ. ಸಿಕ್ಕಾಪಟ್ಟೆ ಜನ ಒಂದೊಂದು ಸಲ ಹರ್ಟ್ ಆಗೋ ಥರ ಕೇಳ್ತಾರೆ, ವ್ಲಾಗ್ ಮಾಡ್ತಿದ್ದೀರಲ್ಲ ಅಕ್ಕ ಎಷ್ಟು ಅರ್ನ್ ಬರುತ್ತೆ ಹಂಗೆ ಹಿಂಗೆ ಅಂತ. ಕೆಲವೊಬ್ರಂತೂ ಕಿಂಡಲ್ ಮಾಡೋ ಥರ ಕೇಳ್ತಾರೆ. I swear ಗೊತ್ತಿಲ್ಲ ನನಗೆ, ಹೇಳು ಎಷ್ಟು ಬರ್ತಿದೆ, ನಿನ್ನ ಗಂಡ ದುಡಿತಾನೆ, ನೀನು ದುಡಿತೀಯ ಯೂಟ್ಯೂಬಲ್ಲಿ ಅಂತ ಗೊತ್ತಿರುತ್ತೆ. ನೂರು ಇನ್ನೂರು ವ್ಯೂಸ್ ಬರ್ತಿದೆ, ಇನ್ನು ಮೋನೋ ಆನ್ ಆಗಿಲ್ಲ ಅಂತ. ಮೋನೋ ಆನ್ ಆದರೆ ನಾನು ಹೇಳ್ತೀನಿ, ಸುಮ್ಮನಿರು ಚಿನ್ನ, ಸೀರಿಯಸ್ ಆಗಿ ಮಾತಾಡ್ಬೇಕಾದ್ರೆ ನಿಂದು. ಸೊ ಮೋನೋ ಆನ್ ಆದರೆ ನಾನು ಹೇಳ್ತೀನಿ ಖಂಡಿತ ಮೋನೋ ಆನ್ ಆಯಿತು ಅಂತ. ಪುನರ್ ಸುಮ್ಮನೆ ಇರು ಕಂದಮ್ಮ. ಆನ್ ಆದರೆ ನಾನು ಖಂಡಿತ ಹೇಳ್ತೀನಿ. ಫ್ರೆಂಡ್ಸ್, ನಂದು ಟೋಟಲ್ ಲೈಫ್ ಟೈಮ್ ವಾಚ್ ಬಂದು ನಾಲ್ಕೂವರೆ ಸಾವಿರ ಆಗಿದೆ ಆಲ್ರೆಡಿ. ಸೊ ಅದು ಏನಂತಂದರೆ ನಾನು ಡಿಲೀಟ್ ಮಾಡಿದ್ನಲ್ಲ, ಅದೆಲ್ಲ ಕೌಂಟ್ ಆಗಿಲ್ಲ. ಸೊ ಹಾಗಾಗಿ ನನಗೆ ಸ್ವಲ್ಪ ಎಫರ್ಟ್ ಆಗ್ತಿದೆ. ಸ್ಟಾರ್ಟಿಂಗು ತುಂಬಾ ವ್ಯೂಸ್ ಚೆನ್ನಾಗಿ ಬರ್ತಿತ್ತು, ಅವಾಗ ನನ್ನ ಕ ನನ್ನ ಕೈಯಿಂದನೇ ನಾನೇ ಹಾಳು ಮಾಡಿಕೊಂಡೆ. ಈಗ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ರೂ ರಿಸಲ್ಟು ಅಷ್ಟು ಬರ್ತಾಯಿಲ್ಲ. ನಾನು ಹೇಳ್ದಂಗೆ ಕೆಲವೊಬ್ಬರು ನಿನ್ನ ಗಂಡ ದುಡಿತಾನೆ, ನೀನು ದುಡಿತೀಯ ಯೂಟ್ಯೂಬಲ್ಲಿ, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಿರ್ತಾರೆ. ಎಷ್ಟು ಬೇಜಾರಾಗ್ತಿರುತ್ತೆ ಅಂದರೆ ಅವರು ಹೇಳೋದಕ್ಕೆ ಕೋಪ ಬರಲ್ಲ, ನನಗೆ ಒಂಥರ ಬೇಜಾರು ಅನಿಸುತ್ತೆ, ಇವ್ರುಗಳ ಮಾತೆಲ್ಲ ಕೇಳಬೇಕಲ್ಲ ನಾನು ಅಂತ. ಆದರೂ ಏನೋ ಒಂದು ಹಠ, ಇಲ್ಲ try I will do it ಅಂತ. ಸೊ ಹಂಗಾಗಿ ಪ್ರಯತ್ನ ಪಡ್ತಿದ್ದೀನಿ ಅಷ್ಟೇ. ಕೆಲವೊಬ್ಬರಂತೂ ನನಗೆ ನೋಡೋರೆಲ್ಲ ಜಾಸ್ತಿ, ನನಗೆ ಗೊತ್ತಿರೋರೇ ಜಾಸ್ತಿ ಯೂಟ್ಯೂಬ್ ನನ್ನ ಯೂಟ್ಯೂಬ್ ವೀಡಿಯೋಸ್ ನೋಡ್ತಾರೆ. ಎಲ್ಲರೂ ಹೋದಾಗ ಎಷ್ಟು ಕಿಂಡಲ್ ಮಾಡಿ ಮಾತಾಡ್ತಾರೆ ಅಂದರೆ ಹೇಳೋಕ್ಕೆ ಆಗಲ್ಲ. ಸೊ ಅಷ್ಟು ಕಿಂಡಲ್ ಮಾಡಿ ಮಾಡ್ತಾರೆ. ಆದರೂ ಕೂಡ ಎಫರ್ಟ್ ಹಾಕ್ತಾಯಿದ್ದೀನಿ. ಇನ್ನು ನಮ್ಮನೆಯವರು ಸಪೋರ್ಟು ತುಂಬಾ ಇದೆ. ಅಂದರೆ ಅವರು ವೀಡಿಯೋದಲ್ಲಿ ಕಾಣಿಸ್ಕೊಳ್ಳಲ್ಲ ಅಷ್ಟೇ, ಆದರೆ ನನ್ನ ನಾನು ವ್ಲಾಗ್ ಮಾಡೋದಕ್ಕೆ ಅವ್ರದ್ದು ಏನೂ ಅಭ್ಯಂತರ ಇಲ್ಲ. ಹಂಗಾಗಿ ನನಗೆ ಖುಷಿ. ಎಷ್ಟೋ ಹೆಣ್ಮಕ್ಳಿಗೆ ಇದು ಸಿಗಲ್ಲ, ಅಂದರೆ ಗಂಡನ ಸಪೋರ್ಟು ನೀನು ಯಾಕೆ ಮಾಡಬೇಕು, ಅದು ಈ ಥರ ಸೋಷಿಯಲ್ ಮೀಡ್ಯಾದಲ್ಲಂತೂ ಸಿಗೋದೇ ಇಲ್ಲ. ಸೊ ಬ್ರಾಡ್ ಮೈಂಡೆಡ್ ಆಗಿರಬೇಕು, ಹಾರ್ಟ್ಲಿ ಒಳ್ಳೆಯವರಾಗಿರಬೇಕು, ಅಂಥವ್ರು ಮಾತ್ರ ಅವಕಾಶ ಮಾಡಿಕೊಡೋದು ಅಂತ ನನ್ನ ನನಗೆ ನಾನು ಅಂದ್ಕೊಂಡಿರೋದು. ಬಟ್ ಇರೋದು ಹಾಗೇನೆ ರಿಯಾಲಿಟಿ. ಸೊ ಯಾರೂ ಅಷ್ಟು ಬೇಗ ಒಂದು ವಾಟ್ಸಪ್ ಡಿ ಪಿ ಚೇಂಜ್ ಮಾಡಿದ್ರೆ ಉರ್ಕೊಳ್ಳೋ ಅಂಥ ಇರ್ತಾರೆ ಗಂಡಸರು ಕೆಲವೊಬ್ಬರು, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವೊಬ್ರು ಗಂಡಸರು ವಾಟ್ಸಪ್ ಸ್ಟೇಟಸ್ ಚೇಂಜ್ ಮಾಡಿದ್ರೇ ಅಥವಾ ಡಿ ಪಿ ಚೇಂಜ್ ಮಾಡಿದ್ರೆ, ಫೇಸ್ಬುಕ್ಕಲ್ಲಿ ಫೋಟೋ ಹಾಕಿದ್ರೇ ಉರ್ಕೊಳ್ಳೋ ಜನ ಇರುತ್ತೆ. ಅಂಥವ್ರೆಲ್ಲ ನನಗೆ ಇಷ್ಟು ಫ್ರೀಡಮ್ ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಏನಾದರೂ ಅಚೀವ್ ಮಾಡಬೇಕು ಅನ್ನೋದು ತುಂಬ ಆಸೆ. ಸೊ ಸ್ಟಾರ್ಟಿಂಗ್ ನಾನು ನೆಗ್ಲಿಜೆನ್ಸಿ ಮಾಡಿಬಿಟ್ಟು ಡಿಲೀಟ್ ಮಾಡಿಬಿಟ್ಟೆ, ಯಾರೋ ಏನೋ ಅಂದರು ಅಂತ. ಸೊ ಅದು ಡಿಲೀಟ್ ಮಾಡಲಿಲ್ಲ ಅಂದರೆ ಈಗ ನಾನು ಎಲ್ಲೋ ಇರ್ತಿದ್ದೆ, ರೀಚ್ ಆಗ್ತಿತ್ತು, ನನಗೆ ಖಂಡಿತ ಗೊತ್ತದು. ಬಟ್ ಅದು ರೀ ಡಿಲೀಟ್ ಮಾಡಿ ಒಂದೇ ದಿನ ಎಲ್ಲ ವ್ಲಾಗ್ಸ್ಟು ಡಿಲೀಟ್ ಮಾಡಿದ್ದಕ್ಕೆ ಈ ಎಫರ್ಟ್ ಇದು ಎಫರ್ಟ್ ಎಲ್ಲ ವೇಸ್ಟ್ ಆಗ್ತಿದೆ. ಬಟ್ ಆದರೆ ಬಿಡಲ್ಲ, ಸೊ ಚಾಲೆಂಜಾಗಿ ತೊಗೋತೀನಿ, ಮಾಡೇ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ದಯವಿಟ್ಟು ವ್ಲಾಗ್ ಏನಾರು ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಆಪ್ಷನ್ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ, ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ ರೀಚ್ ಆಗ್ತೀನಿ ಅಂತ. ಚಿನ್ನು ಹೇಳು ಹಾಯ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ನೋಡಿ,
I ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ನೋಡಿ, ತಪ್ಪದೆ ತಪ್ಪದೆ ಕಮೆಂಟ್ ಮಾಡಿ.
ತಪ್ಪದೆ ಕಮೆಂಟ್ ಮಾಡಿ. Thank you, good night all, take care, bye bye.
Thank you. Bye bye. Bye.